ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಆದರ್ಶ್ ಹೆಗ್ಗಾರ್ ಕುಡ್ಗೆ ಅಂತ Bhoomi Ulisona Banni ಅಂತ ಒಂದು ರೈತರ ಪರವಾಗಿ ಒಂದು ಚಾನಲ್ ಮಾಡಿದ್ದೀವಿ. ನಮ್ಮ ಮುಖ್ಯ ಉದ್ದೇಶ ಅಡಿಕೆ ಹಳದಿಯಲ್ಲಿ ರೈತರನ್ನ ಈ ಕಷ್ಟದಿಂದ ಹೊರಗೆ ತರಬೇಕು. ಹಾಗೆ ಭೂಮಿನ ಅತಿಯಾಗಿ ಕೆಮಿಕಲ್ ಹಾಕಿ ತೆಗಿಬೇಡಿ, ಮುಂದಿನ ಪೀಳಿಗೆಗೂ ಭೂಮಿನ ಉಳಿಸಿ ಅಂತ ಹೇಳೋದ್ರ ಜೊತೆಗೆ ಹಿಂದೆಗೂ ಈಗಿಗೂ ಸ್ವಲ್ಪ ಡಿಫ್ರೆನ್ಸ್ ಏನು ಅನ್ನೋದು ಹೇಳ್ತೀನಿ. ನನ್ನ ಅಜ್ಜ ನಾಗಪ್ಪಗೌಡ್ರು ಅಂತ, ಅವ್ರು 105 ವರ್ಷ ಬದುಕಿದ್ರು. ನನ್ಗಿವತ್ತು 48 ವರ್ಷ. ಇವತ್ತಿಂದ ಆವರೇಜ್ ಮನುಷ್ಯನ ಆಯಸ್ಸು 55ರಿಂದ 60 ವರ್ಷ, ವೈದ್ಯರುಗಳ ಆಯಸ್ಸು 55 ವರ್ಷ. ಯಾಕೆ ಹೀಗಾಗ್ತಿದೆ, ಏನು ಕಾರಣ ಏನು ಅಂತ ಹುಡುಕ್ತಾ ಹೋದ್ರೆ, ಮನುಷ್ಯನ ಹಿಂದೆ ಅವರೇ ಬೆಳೆದು ಅವರೇ ತಿಂತಿದ್ರು, ಕೆಮಿಕಲ್ ತಿಂತಿರ್ಲಿಲ್ಲ. ಇಷ್ಟೊಂದು ಏನು ನನ್ಗೆ ಇದ್ದಿದ್ ಪೂರ್ತಿ ನನ್ಗೆ ಬೇಕು ಅಂತ ಮಾಡ್ತಿರ್ಲಿಲ್ಲ, ಇದ್ದಿದ್ರಲ್ಲಿ ಹಂಚ್ಕೊಂಡು ಬದುಕ್ತಿದ್ರು. ಇವತ್ ನಾವ್ ಏನ್ ಮಾಡಿದೀವಿ, ಏನ್ ಕಂಡ್ರು ಪೂರ್ತಿ ನಮ್ಗೆ ಬೇಕು. ನಮ್ಗೆ 5 ಎಕರೆ 10 ಎಕರೆ ತೋಟ ಸಾಕಾಗ್ತಿಲ್ಲ, ನಮ್ಗೆ 50ರಿಂದ 100 ಎಕರೆನೇ ಬೇಕು. ಈ ತರ ಈ ಭೂಮಿಗೆ ಅತಿಯಾಗಿ ಕೆಮಿಕಲ್ ಹಾಕಿ ಕಳೆನಾಶಕಗಳನ್ನ ಬಳಸಿ ಸ್ಪ್ರೇ ಮಾಡಿ ಫಸಲು ತೆಗಿತೀವಿ. ಈ ಫಸಲು ತೆಗೆದ್ರೆ ಭೂಮಿ ಹೆಂಗ್ ಉಳಿಯುತ್ತೆ? ಭೂಮಿ ನೀವು ದೇವ್ರನ್ನ ಬೇರೆ ಎಲ್ಲೂ ಹುಡುಕ್ಬೇಡಿ, ಇಲ್ಲೇ ಇದ್ದಾನೆ, ಪ್ರಕೃತಿ ಜೊತೆನೇ ಇದ್ದಾನೆ. ಭೂಮಿ ಇಷ್ಟೊಂದು ಗೊಬ್ಬರ ಹಾಕಿ, ಇಷ್ಟೊಂದು ಕೆಮಿಕಲ್ ಹಾಕಿ, ಇಷ್ಟೊಂದು ನಾವು ಮೋಸ ಮಾಡಿದ್ರೆ ಆ ಭೂಮಿ ತಾಯಿ ಹೇಗೆ ಸಹಿಸ್ಕೊಳ್ತಾಳೆ? ಈಗ ಹಿಂದಿನವ್ರ ಆಯಸ್ಸು 100 105 ಇತ್ತು, ನಮ್ಮ ಆಯಸ್ಸು 55ಕ್ಕೆ ಬಂದಿದೆ. ನನಗೆ 48 ವರ್ಷ. ನಾನು ಇನ್ನೊಂದು 6-7 ವರ್ಷ ಬದುಕ್ಬೋದೇನ, ಇನ್ನು ಹೆಚ್ಚಂದ್ರೆ ಒಂದು 10 ವರ್ಷ ಬದುಕ್ಬೋದೇನ. ನಂಗೆ ಇಷ್ಟೆಲ್ಲ ದುಡ್ಡು ಕಾದು ಇದ್ರು ಹಣದ ಅಗತ್ಯ ಇದೆಯಾ? ಆದ್ರೆ ಬುದ್ಧಿ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯ್ತು, ಇದು ಬೇಗ ಬರ್ಬೇಕಿತ್ತು ನನಗೂ ಕೂಡ. ಆದ್ರೂ ನಾನು ಸ್ವಲ್ಪ ವರ್ಷದಿಂದ ಭೂಮಿ ಉಳಿಸಿ ಭೂಮಿ ಉಳಿಸಿ ಅಂತ ಬೊಂಬೆ ಹೊಡ್ಕೊಂಡೇ ಬಂದಿದ್ದೀನಿ. ಆದ್ರೆ ನಮ್ ಜನಕ್ಕೆ ಇವತ್ತು ಗೊತ್ತಾಗ್ತಿಲ್ಲ. ಇದನ್ನೇ ಇವತ್ತು ನಿಮ್ ಜೀವನ ಸರಿ ಮಾಡ್ಕೊಂಡ್ರೆ ಇನ್ನು 10ರಿಂದ 15 ವರ್ಷ ಆಯಸ್ಸು ಹೆಚ್ಚ್ಕೋಬಹುದು. ಆದ್ರೆ ಯಾರು ಅದ್ರ ಹಿಂದೆ ಹೋಗ್ತಿಲ್ಲ, ಎಲ್ಲ ದುಡ್ಡಿನ ಹಿಂದೆ ಹೋಗ್ತಿದ್ದಾರೆ. ನೋಡಿ, ಉದಾಹರಣೆಗೆ ಇಲ್ಲಿ ನಮ್ಮ ತಂಗಿಯವ್ರ ಮನೆ ಕಣದಲ್ಲಿ ಇದ್ದೀನಿ ನಾನು. ಈ ಕಣದಲ್ಲಿ ಇಲ್ಲಿ ಅಡಿಕೆ ಈ ರೀತಿ ಹರಡಿದ್ದಾರೆ, ಕಾಫಿ ಅಷ್ಟೊಂದು ಹರಡಿದ್ದಾರೆ. ದಿನ ಜನ 10 ಜನ ಮಗ್ಯಕ್ಕೆ ರಾಶಿ ಮಾಡಕ್ಕೆ ಇದ್ದಾರೆ. 10 ಜನ ಅದೇ ಕೆಲಸ ಮಾಡಿದ್ರು ಮುಗೀತಿಲ್ಲ. ಅಂಥದ್ರಲ್ಲಿ ಈಗ ನಾವು ಮುಂದೆ ಹೇಗೆ ಬದುಕಬೇಕು ಅಂತ ನೀವೇ ಯೋಚನೆ ಮಾಡಿ. ನಾನು ಹೇಳೋದಿಷ್ಟೇ, ನೀವು ಪೂರ್ತಿ ಇದಿದ್ದು ಇರೋ 10 ಎಕರೆನೋ 100 ಎಕರೆನೋ ಪೂರ್ತಿನೂ ಸಾವಯವ ಮಾಡಬೇಡಿ. ನಿಮ್ಮ ಹತ್ರ 10 ಎಕರೆ ಇದ್ರೆ 1 ಎಕರೆ ಮಾಡಿ ಸಾಕು. ಚೆನ್ನಾಗಿ ಬಂದ್ರೆ ಮತ್ತೆ ಮುಂದುವರ್ಸ್ಕೊಂಡು ಹೋಗಿ. ಆದ್ರೆ ನಾನು ಕಟ್ಟುನಿಟ್ಟಾಗಿ ಹೇಳೋದು, ನೀವು ಹೊಟ್ಟೆಗೆ ಏನ್ ತಿಂತೀರೋ ಆ ಫುಡ್ಡನ್ನೊಂದು ಬೆಳೆದು ತಿನ್ನಿ. ಒಂದು ಎಷ್ಟು ಬೇಕು, ಅರ್ಧ ಎಕರೆ ಗದ್ದೆ ಸಾಕು, ಒಂದು 20-30 ಅಡಿ ತರಕಾರಿ ಹಿತ್ತಲು ಸಾಕು. ಅದನ್ನ ಮಾಡಿ ಅಂತ ದಯವಿಟ್ಟು ಮತ್ತೊಂದ್ಸರಿ ಹೇಳ್ತಿದ್ದೀನಿ. ನಿಮ್ಗೆ ಇದ್ರಲ್ಲಿ ನಾನು ಹೇಳಿದ್ರಲ್ಲಿ ಏನಾದ್ರು ಇಷ್ಟ ಆದ್ರೆ ನಮ್ದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಪ್ರತಿದಿನ 5:55 ಒಂದು ಮೆಸೇಜ್ ಹಾಕ್ಬೇಕು ಅಂದ್ಕೊಂಡಿದೀವಿ. ಸಾಧ್ಯವಾದಷ್ಟು ಹಾಕೋ ಪ್ರಯತ್ನ ಮಾಡ್ತೀವಿ. ಅಲ್ಲಿ ಇಲ್ಲಿ ಅಪ್ಪಿ ಒಂದಿನ ಹಾಕ್ಲಿಲ್ಲ ಅಂದ್ರೆ ಅದನ್ನ ಮಾರನೇ ದಿನನಾದ್ರೂ ಇದನ್ನ ಮತ್ತೆ ಆ ಪ್ಲೇಸಿಗೆ ಕೊಡ್ತೀವಿ. ಅದಕ್ಕೆ ನೀವು ಎಲ್ಲರೂ ಸಾವಯವ ಕೃಷಿ ಕಡೆ ಗಮನ ಕೊಡಿ. ಸಾಧ್ಯವಾದಷ್ಟು ನಮ್ದು ಅಲ್ಲಿ ಆಫೀಸ್ ಮಾಡಿದೀವಿ. NR ಪುರದ ಕೈಮರದ ಹತ್ರ ಇರೋ ಕೋಗಳ್ಳಿ ತೋಟದಲ್ಲಿ ಆಫೀಸ್ ಮಾಡಿದೀವಿ. ನಾನು ಮತ್ತೆ ನನ್ನ ಸ್ನೇಹಿತ ಅನಿಲ್ ಯಾರು ಒಬ್ರು ಇದ್ದೇ ಇರ್ತೀವಿ. ಮತ್ತೆ ತಿಂಗಳಿಗೆ ಒಂದು.